ಈ ದೇಶಕ್ಕ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದು ಬೆಳಗ್ಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದ್ ಕುಂದಿರುವಂತ ಪರಿಸ್ಥಿತಿ ಬಂದದೆಲ್ಲ ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ವಿರಿಸ ರೈತ ಅನ್ನ ಪಡಾವ ಅವ ದೇವಸ್ಥಾನದಾಗಿರ್ಬೇಕು ಅವನು ತಂದ ಬೀದಿ ಮೇಲೆ ಕುಂದರ್ಸಿವಲ್ಲ ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ ದೇಶ ರೈತ ದೇಶದ ಅಂತ ಹೇಳ್ತೀವಿ ರೈತನ ದೇವರಂತೆ ಮಾಡಿಕೊಂಡಿಸ್ಬಿಟ್ಟಿವಿ ಅದ್ರ ರೈತರಿಗೆ ಏನು ಕೊಡಾತೀವಿ ಅನ್ನೋದನ್ನ ಮರೆತು ಬಿಟ್ಟಿವಿ ನಾನು ಬಹಳ ಸಲ ಅನುಕೋತಿರ್ತೇನೆ ಇದ್ರೊಳಗ ನಮ್ದು ಬಹಳ ದೊಡ್ಡ ತಪ್ಪೈತಿ ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆಸಾತಿವಲ್ಲ ಅಲ್ಲಿ ನಾವು ತಪ್ಪಾಕತ್ತೀವಿ ನಮ್ಮ ಲೀಡರ್ ಯಾರು ಇರ್ಬೇಕ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ ಈಗೊಂದು ರೀತಿ ಒಳಗ ಮಕ್ಕಳನ್ನ ಹಳಿಲಾರದು ಬಂಜಿ ಬಾನಿಂತ ಏನ್ ಬಾನಿಂತ ಮಾಡಿ ಚಮಚ ಇಟ್ಕೋದಂತ ಮನುಷ್ಯ ರೈತರದ ಬರೋರ್ದನ್ನು ಅರ್ಥ ಮಾಡ್ಕೋಬೇಕ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತ ನಾವ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ ಇನ್ನೊಂದ್ ರೀತಿಯೊಳಗೆ ನಾವ್ ಎಡವಾಗ್ತಿರೋದೇನಪ್ಪ ಅಂತಂದ್ರ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಕತ್ತೀವಿ ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಸ್ತು ಮಾತ್ ಸುಡ್ಲಾಗಂಗಿಲ್ಲ ಅಂತಂದ್ರ ಯಾವ ಒಬ್ಬ ನಮ್ ಜಾತಿ ಓಟ್ ಹಾಕಿದ್ರ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅದ್ ಅನ್ಕೊಂತೀವಂದ್ರ ಅದ ನಮ್ ಹುರಸ್ತಾನ ಅಷ್ಟ ಸಹಾಯ ಮಾಡೋದು ಅದಿಲ್ಲ ಯಾರಿಗೆ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಹಂಗ ನಾವು ಓಟ್ ಹಾಕೋದು ಅರ್ದಲ್ಲ ಯಾರಿಗೆ ಹಾಕ್ತಿವಿ ಇಂಪಾರ್ಟೆಂಟ್ ಯಾರಿಗೆ ಹಾಕ್ತಿವಿ ಅವ್ರ ಸಿಂಹಗಳ ನಾವು ಹಿಂದೆ ಬಂದ ನಿಂದ ಬೇಕು ಹಾವೆಂದ ನಮ್ಮನ್ನು ಕಳೀಬಾರದು ನಮ್ಮನ್ನ ಕಳಿಬಾರದು ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತಾ ಎಷ್ಟು ಎಥನಾಲ್ ತಯಾರಾಗುತ್ತೆ ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ ಎಷ್ಟು ಸ್ಪೀಡ್ ತಯಾರಾಗುತ್ತೆ ಎಷ್ಟು ಮೊಲಾಜಿಲ್ ತಯಾರಾಗುತ್ತೆ ಎಷ್ಟು ಕರೆಂಟ್ ಬೈ ಬೈಗ್ಯಾಸ್ ತಯಾರಾಗುತ್ತಾ ಎಲ್ಲರಿಗೂ ಗೊತ್ತೈತಿ ನಾ ಫ್ಯಾಕ್ಟರಿ ಒಂದೇ ಮಾತು ಕೇಳುವುದು ನಾನೂ ಒಬ್ಬ ರೈತನ ಮಗಳಾಗಿರುವುದರಿಂದ ನಂದು ಒಂದೇ ಒಂದು ಬೇಡಿಕೆ ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲು ಕೇಳಾಕತ್ತಿಲ್ಲ ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ ಕೊನೆಯದಾಗಿ ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೇನೆ ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್ ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತ ಸರ್ಕಾರ ನಡೆಸ್ತಾವ ಇವರಿಬ್ಬರಿಗೂ ಹೇಳುದೇನಪ್ಪ ಅಂತಂದ್ರೆ ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ ಜೋಡೆತ್ತು ಹೊಳಿ ರೈತನ ಕಣ್ಣು ಜೋಡಿ ಕಣ್ಣೊಳಗೆ ಯಾರೇ ನೀರು ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಹೊಳಿತಿಲ್ಲ ಇದನ್ನು ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು ರೈತ ಯಾವತ್ತು ಸಾರ್ವಭೌಮನಾಗಿ ಮರೀಲಿ ರೈತ ಇವತ್ತು ದೇವಸ್ಥಾನದಾಗ ಇಟ್ಟಿವಿ ದೇವಸ್ಥಾನದಾಗ ಉಳ್ಕೊಲಿ ನಾನು ಒಂದೇ ಕೇಳುದು ರೈತರ ಈ ಹೋರಾಟಕ್ಕ ಜಯವಾಗಲಿ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಎಲ್ಲರೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ